ಸಾಗರ ತಾಲೂಕು ಬ್ರಹ್ಮೇಶ್ವರದಲ್ಲಿ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಕೊರೆಯಲಾಗಿದ್ದ ಕೊಳವೆ ಬಾವಿಗೆ ಮಣ್ಣು ಹಾಕಿ ಮುಚ್ಚಿಸಿದ ಘಟನೆಯು ಸಂಸದ BY ರಾಘವೇಂದ್ರ ಅವರ ತೀವ್ರ ಆಕ್ರೋಶಕ್ಕೆ ಕಾರಣವಾಯಿತು. ಶಿವಮೊಗ್ಗದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ದಿಶಾ ಸಮಿತಿ ಸಭೆ ಅಧ್ಯಕ್ಷತೆ ವಹಿಸಿದ್ದ ಅವರು ಇಲಾಖಾವಾರು ಪ್ರಗತಿ ಪರಿಶೀಲನೆ ನಡೆಸ್ತಾ ಇದ್ದ ಸಂದರ್ಭದಲ್ಲಿ ಈ ವಿಷಯ ಪ್ರಸ್ತಾಪವಾಯಿತು. ಮೆಸ್ಕಾಂ ಅಧಿಕಾರಿಗಳು ಈ ವಿಷಯವನ್ನ ಸಭೆಯ ಗಮನಕ್ಕೆ ತಂದರು. ಸುಮಾರು 5 ಇಂಚು ನೀರು ಲಭ್ಯವಿದ್ದ ಹೊಸ ಕೊಳವೆ ಬಾವಿಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಮಣ್ಣು ತುಂಬಿಸಿ ಮುಚ್ಚಿದ್ದಾರೆ ಎಂದು ಹೇಳಿದ್ರು. ಆಕ್ರೋಶಗೊಂಡ ಸಂಸದ BY ರಾಘವೇಂದ್ರ ಅವರು, ನೀವು ಕುಡಿಯುವುದು ಅದೇ ನೀರನ್ನೇ, ಈ ಕೊಳವೆ ಬಾವಿಯನ್ನ ಸದ್ಯಕ್ಕೆ ಕ್ಯಾಪ್ ಹಾಕಿ ಮುಚ್ಚಿ, ಸಮಸ್ಯೆ ಇತ್ಯರ್ಥವಾದ ಮೇಲೆ ತೆರೆಯಬಹುದಿತ್ತು, ಆದರೆ ಮಣ್ಣು ತುಂಬಿ ಮುಚ್ಚಿದ್ದು ಸರಿಯಲ್ಲ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಮೇಲಾಧಿಕಾರಿ ಸಿಸಿಎಫ್ ಅವರಿಗೂ ಕೂಡ ದೂರವಾಣಿ ಮೂಲಕ ಮಾತನಾಡಿ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಕೇಳ್ತಾ ಇದ್ವಿ. ಆ 20 ಅಡಿ 20 ಅಡಿ ಜಾಗ ಕೊಡ್ತಾ ಇಲ್ಲ ಸರ್. ಆಮೇಲೆ ಕೆಲವು ಕಡೆ ಬೋರ್ವೆಲ್ ಡ್ರಿಲ್ ಮಾಡಿದೀವಿ, ಡ್ರಿಲ್ ಮಾಡಿ 5 ಇಂಚು ನೀರು ಬಿದ್ದಿತ್ತು ಸರ್ ಮೊನ್ನೆ ಒಂದು, ಅದು ಕೂಡ ಫೋರ್ಸ್ಫುಲಿ ಅದನ್ನ ಕ್ಲೋಸ್ ಮಾಡಿಸ್ಬಿಟ್ರು ಸರ್. ಅಲ್ಲಿ ನೀರಿಗೆ ಬಹಳ ತೊಂದರೆ ಇದೆ ಸರ್.
ನೀರು ಬಂದಿದ್ದನ್ನ ಕ್ಲೋಸ್ ಮಾಡಿಸಿದ್ರ
ಎಸ್ ಸರ್, ನೀರು ಬಿದ್ದಿತ್ತು ಸರ್, ನೀರು ಬಿದ್ದು ನಾವಿನ್ನೇನು ಕನೆಕ್ಷನ್ ಕೊಡಬೇಕು, ಫಾರೆಸ್ಟ್ ಆಫೀಸರ್ ಬಂದು ಅದನ್ನ ಕ್ಲೋಸ್ ಮಾಡಿಸಿ ಎಲ್ಲ ಮಣ್ಣು ಕಲ್ಲು ಎಲ್ಲ ಹಾಕಿ ಮುಚ್ಚಿಸ್ರು. ಅದು
ತಿಂತಾನೆ ಹೇಳಿ, ಎಷ್ಟು ದೌಲತ್ ಇರ್ಬೋದು ಆ ಅಧಿಕಾರಿಗೆ. ಅವ್ನ ಹೆಂಡತಿ ಮಕ್ಳಿಗೂ ನೀರ್ ಬೇಕು ತಾನೆ? ಬೋರ್ವೆಲ್ 5 ಇಂಚ್ ನೀರ್ ಬಂದಿದ್ದನ್ನ ಮತ್ತೆ ಮಣ್ಣಾಕ್ ಮುಚ್ತೀರಿ ಅಂದ್ರೆ ಎಷ್ಟು ದೌಲತ್ ಇರ್ಬೋದು ಅವನಿಗೆ?
ಸರ್, ಹೊಸನಗರದಲ್ಲಿ ಯಾವ ಊರಂತ ಕೇಳಿ ಸರ್.
ಯಾವ ಊರದು?
ರಮೇಶ್ವರ ಇವರೇ ಹೇಳೋದು.
ಮುಚ್ಚಿರೋ ಬರೀ ಕ್ಯಾಪ್ ಹಾಕಿದಾರ,
ಮಣ್ಣಾಕಿ ಕ್ಲೋಸ್ ಮಾಡಿಸ್ಬಿಡು ಸರ್.
ಮಣ್ಣಾಕಿ ಅದು ಮುಚ್ಚಾಯ್ತು.
ಇದು ಮಾಡೋಕ್ಕೆ ಮಾಡಬೇಡಿ, ಯೂಸ್ ಮಾಡಬೇಡಿ.
ಇಲ್ಲ, ಮನುಷ್ಯತ್ವ ಕಳ್ಕೊಂಡು ನಿಮ್ ಅರಣ್ಯ ಅಧಿಕಾರಿಗಳು ಆ ನೀರ್ ನೀವು ಕುಡಿತೀರಿ, ನೀರಿಗೋಸ್ಕರ ಬರಗಾಲ ಇತ್ತು, ಏನೋ ದೇವ್ರದಲ್ಲಿ ಸಿಕ್ಕಂತ ಗಂಗೆಯನ್ನು ಮತ್ ಮಣ್ಣಾಕ್ ಮುಚ್ಚುವಂತ ಮಾಡ್ತೀರಿ ಅಂದ್ರೆ CCF phone ತಗೋ. ಯಾಕೆ ಅದು ಬೋರ್ವೆಲ್ ತೆಗಿಬೇಕು? ಮೊದಲೇ ಫಾರೆಸ್ಟ್ ಇದು ಕ್ಲಿಯರೆನ್ಸ್ ಮಾಡ್ಕೊಂಡಿಲ್ವ ನೀವು?
ಅಕ್ಕಪಕ್ಕ ಇತ್ತು ಸರ್ ಲ್ಯಾಂಡು, ರೆವಿನ್ಯೂ ಲ್ಯಾಂಡು ಮತ್ತು ಫಾರೆಸ್ಟ್ ಲ್ಯಾಂಡು.
ಒಂದು BSNL tower ಏನು ಪ್ರೋಗ್ರೆಸ್ ಇಲ್ಲ. ಈ ನಮ್ಮ ಇಲ್ಲಿ ನಮ್ಮ MPL meeting ಅಂತ ಊರಿನಲ್ಲಿ ರಮೇಶ್ವರದಲ್ಲಿ
ಬ್ರಹ್ಮೇಶ್ವರ, ಹೊಸನಗರ.
ಅಲ್ಲಿ ನಮ್ ರೆವಿನ್ಯೂ ಫಾರೆಸ್ಟ್ ಅಕ್ಕಪಕ್ಕನೇ ಬರುತ್ತೆ. ಒಂದೆರಡು ಅಡಿ ಆ ಕಡೆ ನಿಮ್ ಬೋರ್ವೆಲ್ ಹೊಡೆದಿದ್ದಾರೆ, 5 ಇಂಚ್ ನೀರು ಬಂದಿದೆ. ಅಲ್ಲ, ಹಾಗಲ್ಲ, ಅವನು ಅನ್ನ ತಿನ್ನುವಂತನ ಆಗಿದ್ರೆ ಅಟ್ಲೀಸ್ಟ್ ಕ್ಯಾಪ್ ಹಾಕಿ ಮುಚ್ಚಿ ನಿಮ್ ಪರ್ಮಿಷನ್ ತಗೊಂಡು ಸರ್ ಏನ್ ಮಾಡ್ಬೇಕು ಕೇಳಾರ ಕೇಳ್ಬೇಕಾಯ್ತು. ಮತ್ ವಾಪಸ್ ಮಣ್ಣು ತಣ್ಣದ ಮುಚ್ಚೋದು ಕೆಲಸ ಮಾಡ್ತಾನೆ ಅಂದ್ರೆ ಏನ್ ನಿಮ್ ಇಲಾಖೆ ಏನ್ ಸರ್ ಅಂತ ಹೇಳ್ತಿರೋದು. ನಿಮ್ ಕ್ವಾರ್ಟರ್ಸ್ಗೂ ಅದೇ ನೀರು ಬರೋದು.
ಇಲ್ಲ, ನಿಮ್ಮಂತ ಅಧಿಕಾರಿಗಳು, ನಿಮ್ ಕೆಳಗಿನ ಅಧಿಕಾರಿಗಳು ಈ ರೀತಿ ಮಾಡ್ತಾರೆ ಅಂದ್ರೆ ನಿಮ್ಮ ಇದು ನಿಮಗೆ ನಿಮ್ ಕೈಲಿ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲಪ್ಪ. ಕುಡಿಯೋ ನೀರಿಗೂ ಮಣ್ಣಾಕಿ ಮುಚ್ಚೋ ಕೆಲಸ ಮಾಡ್ತೀರಲ್ರಿ. ಇನ್ ಯಾವ ಭಾಷೆಯಲ್ಲಿ ಹೇಳಪ್ಪ? ನೋಡಪ್ಪ, ಅದೇನು ನೋಡಪ್ಪ. ಟೋಟಲ್ ಎಲ್ಲ ಸೇರಿ 126 ಟ್ಯಾಂಕ್ ಸ್ಯಾಂಕ್ಷನ್ ಆಗಿದೆ ನಮಗೆ.
ಅಲ್ಲ ಸರ್, ಈಗ ಅಟ್ ಪ್ರೆಸೆಂಟ್ ಈ ಕನ್ಸ್ಟ್ರಕ್ಷನ್ಗೆ ರೆಡಿ ಇರೋದು ಸರ್. ಈಗ 560 ಟ್ಯಾಂಕ್ ಇದೆ ಸರ್. ಅದರಲ್ಲಿ 122 ಈಗ ಹೊಸ ಪ್ರಾಜೆಕ್ಟಲ್ಲಿ ಈಗ ಮಾಡ್ತಾ ಇದೀವಿ ಸರ್. ಅದರಲ್ಲಿ ಪರ್ಟಿಕ್ಯುಲರ್ಲಿ ನಮಗೆ
ನಿಮ್ಮ ಅಧಿಕಾರಿ ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂದ್ರೆ ಅತಿ ಅವರೇ ಬನ್ನಿ, ಏನ್ ಸಾಲ್ವ್ ಮಾಡ್ತಾರೆ ಅವರು ಮಾಡ್ಲಿ.
ಸರ್ ಸರಿ.
ಸೆಂಟ್ರಲ್ ಬಂದಿ.